ಆಗಮಿಸಿ ಯಶಸ್ವಿಯಾಗಿ ಕ್ರೀಡಾ ಜ್ಯೋತಿಯನ್ನು ಪೂರ್ವ ವಲಯ ಮಟ್ಟದ ನಂತರ ಕ್ರೀಡಾ ಜ್ಯೋತಿಗೆ ಸಿದ್ಧತೆ ಮಾಡ್ಕೋಬೇಕು. ಕ್ರೀಡಾ ಜ್ಯೋತಿಗೆ ತಾವೆಲ್ಲರೂ ಕೂಡ ಸಿದ್ಧತೆಯನ್ನು ಮಾಡ್ಕೋಬೇಕಂತ ಮನವಿ ಮಾಡ್ಕೊಳ್ತೇನೆ. ಈಗ 2024 ಎಲ್ಲ ಗಣ್ಯಮಾನ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತೇಳಿ ನಾನು ಮನವಿಯನ್ನ ಮಾಡ್ಕೊಳ್ತಾ, ಈ ಸಂದರ್ಭದಲ್ಲಿ ಈಗ ಕ್ರೀಡಾ ಧ್ವಜ ಕಾರ್ಯಕ್ರಮದ ಮಾನ್ಯ ಶಾಸಕರು ಹಾಗೂ ಈ ಶಾಲೆಯ ಆಡಳಿತ ಮಂಡಳಿಯವರು ಶ್ರೀಯುತ ಬಾಲಯ್ಯ ಸರ್ ಅವರು, ಅದೇ ರೀತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಗ್ರಾಮ ಪಂಚಾಯತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಪೂರ್ವ ವಲಯದ ಪ್ರೌಢಶಾಲೆಗಳ ಕ್ರೀಡಾಕೂಟದ ವ್ಯವಸ್ಥಿತವಾಗಿ ಕ್ರೀಡಾ ಧ್ವಜಾರೋಹಣ ನೆರವೇರಿಸತಕ್ಕಂಥ ಮಾನ್ಯ ಶಾಸಕರಿಗೆ ಧನ್ಯವಾದಗಳು ಕೂಡ ಹೇಳ್ತಾ, ಕ್ರೀಡಾ ಯಶಸ್ವಿಯಾಗಿ ತಾವು ನೆರವೇರಿಸಲಿಕ್ಕೆ ಇಲಾಖೆ ಪರವಾಗಿ ಹಾಗೂ ಈ ಒಂದು ಕೂಡಲೇ ಶಾಸಕ ತಮ್ಮಣ್ಣವರು ಕೂಡ ಪ್ರಮುಖರಾಗಿರ್ತಕ್ಕಂಥ ಅವರು ಕೂಡ ಆಗಮಿಸಿದರು. ಅವರು ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಕೂಡ ಹೇಳ್ತಾ, ಕ್ರೀಡಾ ಜ್ಯೋತಿ ಆಗಮನ ಆಗ್ಬೇಕೀಗ. ಈ ಒಂದು 2024-25
ಸರ್, ಕ್ರೀಡಾ ಜ್ಯೋತಿ ಬೈದಾರೆ ಅವರು ಬರಂಗ.
ಆ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ದಯಮಾಡಿ. ಆ ಒಂದು ಕ್ರೀಡಾ ಜ್ಯೋತಿ ಇನ್ನೇನೇ ಕೆಲವೇ ಕ್ಷಣಗಳಲ್ಲಿ ಜೋರಾದ ಚಪ್ಪಾಳೆಯೊಂದಿಗೆ ಜ್ಯೋತಿ ಆಗಮನ. 25ನೇ ಸಾಲಿನ ಈಗ ಅಧಿಕೃತವಾಗಿ 2024-25ನೇ ಸಾಲಿನ ಪೂರ್ವ ವಲಯ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವುಗಳು ಕ್ರೀಡೆಗಳ ನಿಯಮಗಳಿಗೆ ಅನುಗುಣವಾಗಿ ತೀರ್ಪುಗಾರರ ತೀರ್ಪಿಗೆ ಬದ್ಧರಾಗಿ ಆಟವಾಡಿ ವಲಯ, ತಾಲೂಕು, ಜಿಲ್ಲೆ, ವಿಭಾಗ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿ ಕೀರ್ತಿ ತರುವುದರ ಜೊತೆಗೆ ಕ್ರೀಡೆಗಳ ಹಿರಿಮೆಗಾಗಿ ನಾವು ಬದ್ಧರಾಗುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಜೈ ಹಿಂದ್! ಈ ವೇದಿಕೆ ಕಾರ್ಯಕ್ರಮ
ಬಂದು ಹಾಜರಾಗಿರ್ತಕ್ಕಂಥ ಪ್ರತಿಯೊಬ್ಬ ಶಿಕ್ಷಕರಿಗೂ ಮಕ್ಕಳಿಗೂ ಕೃತಜ್ಞತೆಯನ್ನು ಸಲ್ಲಿಸಿರ್ತಕ್ಕಂಥ ಶ್ರೀ ಆಲ್ಮೂರ್ತಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಸ್ವಾಗತ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ಶ್ರೀ ಎಚ್ ರಮೇಶ್ ನಾಯಕ್ ಸರ್ ಅವರು, ಶ್ರೀ ಕಲ್ಲೇಶ್ವರ ಗ್ರಾಮಾಂತರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು. ಮಕ್ಕಳು ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ.
ಪರಂ ಜ್ಯೋತಿ ದೀಪಜ್ಯೋತಿರ್ಜನಾರ್ದನ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಃ.
ಜ್ಯೋತಿ ಒಂದು ಬೆಳಕಿನ
6 ವರ್ಷಗಳಿಂದ ಮಳೆ ಬರಂತದ್ದು ನಮಗೆ ಕನಸಿನ ಕೂಸಾಗಿತ್ತು. ಮಕ್ಕಳು ಯಾರೂ ಗಲಾಟೆ ಮಾಡಬಾರ್ದು. ನಿಮಗೆ ಹೇಳಿದ್ದು ಗಲಾಟೆ ಮಾಡ. ನೀವು ಮುಂದೆ ದೊಡ್ಡ ಅಧಿಕಾರಿಗಳಾಗಿ ಈ ದೇಶದ ಸೇವೆ ಮಾಡಬೇಕಾಗ್ತದೆ. ಇದು ಕಲಿಕೆಯ ವಯಸ್ಸು, ಕಲಿಬೇಕು. ಮುಂದೆ ನೀವುಗಳು ಸಹ ದೊಡ್ಡವರಾದ್ಮೇಲೆ ಯಾರು ಹೆಡ್ ಮಾಸ್ಟರ್ ಆಗ್ತಿರೋ, ಪ್ರಿನ್ಸಿಪಾಲ್ ಆಗ್ತಿರೋ, ಡಾಕ್ಟರ್ ಆಗ್ತಿರೋ, ಇಂಜಿನಿಯರ್ ಆಗ್ತಿರೋ, MLA ಆಗ್ತಿರೋ, MP ಆಗ್ತಿರೋ ಗೊತ್ತಿಲ್ಲ. ಆ ಕಾರಣ ಸರ್ಕಾರಗಳು ಬರೀ ಪಾಠ ಹೇಳಿದ್ರೆ ಸಾಲದು ಮಕ್ಕಳಿಗೆ, ಕ್ರೀಡೆನೂ ಬೇಕು. ಅದಕ್ಕನೇ ಹೇಳೋದು, sound mind is a sound body. ಆರೋಗ್ಯವಂತ ಶರೀರದಲ್ಲಿ ಆರೋಗ್ಯವಂತ ಮನಸ್ಸಿರ್ತದೆ. ಪಾಠ ಎಷ್ಟು ಮುಖ್ಯನೋ ಆಟ ಅಷ್ಟೇ ಮುಖ್ಯ ಅನ್ನಂಥದ್ದು. ಅದಕ್ಕೆ ಸಂಬಂಧಪಟ್ಟ ಒಬ್ಬ ದೈಹಿಕ ಶಿಕ್ಷಕರನ್ನು ಘನ ಸರ್ಕಾರ ವ್ಯವಸ್ಥೆ ಮಾಡಿರ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಇವತ್ತಿಲ್ಲಿ ಭಾಗವಹಿಸಿದಿರಿ. ಭಾಗವಹಿಸಿ ಇಲ್ಲಿ ನಿಮ್ಮ ಕಣ್ಣು ಮುಂದಿರ್ತಕ್ಕಂಥ ನಿಮ್ಮೆಲ್ಲರ ಗಮನ ಯಾರ ಕಡೆಗೆ ಇದೆ ಅಂದ್ರೆ, ಇಲ್ಲಿ ಶೀಲ್ಡ್ ಇದೆಯಲ್ಲ, ಇಲ್ಲಿ ಪದಕ ಇದಾವಗಳ ಕಡೆ ನಿಮ್ಮ ಗಮನ ಇದೆ. ಅದಕ್ಕೆ ಹೇಳೋದು, ಯಾರ ಒಲವು ಯಾರ ಕಡೆಗೆ, ಯಾರ ಹೂವು ಯಾರ ಮುಡಿಗೆ, ಯಾವ ಪದಕ ಯಾರ ಕೊರಳಿಗೆ ಅನ್ನಂಥದ್ದು. ಹಾಗಾಗಿ.